ನೋಡ್ರಿ, 9 ಅವರ್ ಡ್ಯೂಟಿ ಮಾಡಿ 20-25 ಸಾವಿರ ಸಂಬಳ ತಗೊಳ್ಳೋದಕ್ಕಿಂತ ಮನೆ ಹತ್ರ ಇದ್ದು ಕೋಳಿ ಸಾಕಾಣಿಕೆ ಮಾಡಿ ನೀವು ಆರಾಮಾಗಿ 40ರಿಂದ 50 ಸಾವಿರ ಉಳಿಸ್ಬೋದು ಸರ್. ಶೆಡ್ ಏನು ಹೈಟೆಕ್ ಆಗೇ ಕಟ್ಟಬೇಕಂತೇನಿಲ್ಲ. ಒನ್ ಡೇ ಮರಿನೂ ಕೊಡ್ತೀವಿ ಸರ್, ಒಂದ್ ತಿಂಗಳ ಮರಿನೂ ಕೊಡ್ತೀವಿ, ಮೊಟ್ಟೆಗೆ ಬಂದಿರೋ ದೊಡ್ಡ ಕೋಳಿನೂ ಕೊಡ್ತೀವಿ, ಮಾಂಸಕ್ಕೂ ಕೋಳಿ ಕೊಡ್ತೀವಿ. 1000 ಮೇಲ್ಗಡೆ ತಗೊಂಡ್ರೆ ನಾವೇ ಬೈಬ್ಯಾಕ್ ಮಾಡ್ಕೋತೀವಿ. ಒಂದು ಹಸು ತರಬೇಕಂದ್ರೂ ಕಮ್ಮಿ 40ರಿಂದ 70 ಸಾವಿರ ರೂಪಾಯಿ ಬೇಕು ಸರ್. ಇದು ಹಂಗಲ್ಲ, 500 ಕೋಳಿಗೆ 50-60 ಸಾವಿರದಿಂದ ನಾವು ಸ್ಟಾರ್ಟ್ ಮಾಡಿದ್ರು ಆರಾಮಾಗಿ ನಾವು ಇದರಲ್ಲಿ ಇನ್ಕಮ್ ಮಾಡ್ಕೋಬೋದು ಸರ್. ಪ್ರತಿ ಭಾನುವಾರಕ್ಕೊಂದ್ಸರಿ ಎಷ್ಟು ಜನ ರೈತರು ಬಂದ್ರು ಅವ್ರ ಹತ್ರ ಯಾವುದೇ ಚಾರ್ಜಸ್ ತಗೊಳ್ದೇನೆ ಫ್ರೀಯಾಗಿ ಮಾಹಿತಿ ಕೊಡ್ತೀವಿ. ಇಲ್ಲಿ ಬನ್ನಿ, ಮಾಹಿತಿ ತಗೊಳ್ಳಿ, ಲೈವ್ ಆಗಿ ಮರಿಗಳನ್ನ ನೋಡಿ. 500 ಮರಿಗಳಾದರೆ ನಾವು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಡೆಲಿವರಿ ಕೊಡ್ತೀವಿ ಸರ್. ಸರ್, ನನ್ನ ಹೆಸರು ಚನ್ನವೀರಗೌಡ ಪಾಟೀಲ್ ಅಂತ. ನಮ್ಮದು ಫಾರ್ಮ್ ಹೆಸರು ಬಂದ್ಬಿಟ್ಟು Patil Poultry Service and Traders ಅಂತ, Tabakadanahalli, Kalghatgi taluk, Dharwad district sir. Sir, ಮುಂಚೆ ನಾವು ಬೆಂಗಳೂರಲ್ಲಿ ಕೆಲಸ ಮಾಡ್ತಿದ್ವಿ. ಅವ್ರು ಕೊಡೋ ಸಂಬಳಕ್ಕೆ 9 ತಾಸು ಡ್ಯೂಟಿ ಮಾಡ್ಬೇಕಿತ್ತು ಸರ್. ಬರೀ ಕೊಡೋ 20-30 ಸಾವಿರ ಸಂಬಳಕ್ಕೆ ಏನಾದರೂ ಬಿಸ್ನೆಸ್ ಮಾಡ್ಬೇಕು ಅನ್ನಿಸ್ತು. ನೋಡಿ, ಯೋಚನೆ ಮಾಡಿ ನೋಡಿದ್ವಿ. ಈಗ ಕುರಿ ಮಾಡ್ಬೇಕಂದ್ರೆ ಜಾಸ್ತಿ ಬಂಡವಾಳ ಬೇಕು, ಹಸು ಮಾಡ್ಬೇಕಂತಂದ್ರೆ ಬಂಡವಾಳ ಜಾಸ್ತಿ ಬೇಕು. ಸೊ ಕಂಪೇರ್ ಮಾಡಿದಾಗ ಇದು ಕಮ್ಮಿ ಅನ್ನಿಸ್ತಾರೆ ನಮಗೆ ಬಂಡವಾಳ. ನಾವು ಫಸ್ಟ್ ಸ್ಟಾರ್ಟಿಂಗ್ 500 ಕೋಳಿಯಿಂದ ಸ್ಟಾರ್ಟ್ ಮಾಡಿದ್ವಿ ಸರ್. ನಾವು 500ರಿಂದ ನೀವು ಆರಾಮಾಗಿ 40ರಿಂದ 50 ಸಾವಿರ ಉಳಿಸ್ಬೋದು ಸರ್. ಬರೀ ಮಾಂಸದ ಪರ್ಪಸ್ ಮಾಡಿನೇ. ಇನ್ನು ಮೊಟ್ಟೆದು ಯಾವ ಥರ ಲಾಭ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೀನಿ ನಾನು. ಇವಾಗ ನೋಡ್ರಿ, ಒಂದು ಕೋಳಿ 6 ತಿಂಗಳಿಂದ ಮೊಟ್ಟೆ ಸ್ಟಾರ್ಟ್ ಮಾಡುತ್ತೆ ನಿಮಗೆ. ಓಕೆ, 10 ರೂಪಾಯಿಗೆ ಒಂದು ಮೊಟ್ಟೆ ಸೇಲ್ ಆದ್ರೂ ಒಂದು ಕೋಳಿ 100 ಮೊಟ್ಟೆ ಇಡುತ್ತೆ ಸರ್. ಅದು 1000 ರೂಪಾಯಿ ಆಯ್ತು ನಿಮಗೆ ಒಂದು ಕೋಳಿಯಿಂದ. ಅದರಲ್ಲಿ ನಿಮಗೆ 400 ರೂಪಾಯಿ ಖರ್ಚು ತಗೊಂಡ್ರು ಒಂದು ಕೋಳಿಯಿಂದ 600 ರೂಪಾಯಿ ಉಳಿತು ಬರೀ ಮೊಟ್ಟೆಯಿಂದ. ಮಾಂಸಕ್ಕೆ ನೀವು ಆಮೇಲೆ ಮಾರ್ಕೊಳ್ಳಿ ಅದನ್ನ. ಈಗಿನ ಯುವಕರು ಅಂದರೆ ಎಸ್ಪೆಷಲಿ ಈಗ ಅವ್ರದ್ದು ಗದ್ದೆ ಇರುತ್ತೆ, ಹೊಲ ಇರುತ್ತೆ, ಎಲ್ಲ ಇರುತ್ತೆ. ಅಂದ್ರೂ ಹೊರಗಡೆ ಈಗ ಅನಿವಾರ್ಯ ಕಾರಣದಿಂದಾಗಿ, ಬಂಡವಾಳ ಜಾಸ್ತಿ ಇಲ್ಲದೆ ಇರೋ ಕಾರಣದಿಂದಾಗಿ ಅವರು ಅನಿವಾರ್ಯವಾಗಿ ಕೆಲಸ ಮಾಡೋಕೆ ಹೋಗ್ತಿರ್ತಾರೆ. ಅಂಥವ್ರಿಗೆ ಬಿಸ್ನೆಸ್ ಒಳ್ಳೇದು ಸರ್. ಯಾಕಂತಂತಂದ್ರೆ ನೀವು ನಾರ್ಮಲಾಗಿ 500 ಕೋಳಿಯಿಂದನೂ ಸ್ಟಾರ್ಟ್ ಮಾಡ್ಬೋದು ಸರ್ ಇದು. ಆಮೇಲೆ ಶೆಡ್ ನಿರ್ಮಾಣ ಯಾವ ಥರ ಅಂತಂದರೆ, ಈಗ ಏನು ಹೆವಿ 4 ಲಕ್ಷ 5 ಲಕ್ಷ ಬಂಡವಾಳ ಹಾಕಿ ಏನು ಶೆಡ್ ನಿರ್ಮಾಣ ಮಾಡೋ ಅವಶ್ಯಕತೆ ಇಲ್ಲ. ನೀಟಾಗಿ ಗಾಳಿ ಬೆಳಕು ಬರಬೇಕು, ಓಕೆ, ಮಳೆ ನೀರು ಒಳಗಡೆ ಬರಬಾರ್ದು. ಈ ರೀತಿನಲ್ಲಿ ಯಾವ ಥರ ಅವರು ಶೆಡ್ ಮಾಡ್ಕೊಂಡ್ರು ಕೋಳಿಗಳನ್ನ ಸಾಕ್ಬೋದು. ನಿಂದಿರ್ಲಿಕ್ಕೆ ಒಂದು ನೆಲೆ ಬೇಕು ಸರ್ ಅಷ್ಟೇ. ಈ ನಿಟ್ಟಿನಲ್ಲಿ ಬಂಡವಾಳ ಕಡಿಮೆ ಹಾಕೊಂಡು ಇದು ಕೋಳಿ ಸಾಕಾಣಿಕೆ ಭಾಳ ಉತ್ತಮ ಸರ್.
ಈಗ ನೀವು ಯಾವ್ಯಾವ ತರ ತಳಿ ಕೋಳಿಗಳನ್ನ ಸಾಕ್ತಾ ಇದ್ದೀರಾ ಸರ್?
ಸರ್, ನಾವು ಇವಾಗ ತಿಪ್ಪೆ ಕೋಳಿ ಅಂತ ಹೇಳ್ತೀವಲ್ಲ, ಊರು ಕೋಳಿ ಅಂತ ಹೇಳ್ತೀವಿ, ಒರಿಜಿನಲ್ ನಾಟಿ, ಪ್ಯೂರ್ ನಾಟಿ, ಒಂದೊಂದು ಕಡೆ ಒಂದೊಂದು ಹೇಳ್ತಾರೆ ಸರ್. ಓಕೆ, ಅದು ಮತ್ತೆ ನಾವು ಸೊನಾಲಿ ನಾಟಿಯನ್ನು ಸಾಕ್ತಾ ಇದೀವಿ ಸರ್. ಇದ್ರ ವಿಶೇಷತೆ ಏನಂತಂತಂದರೆ, ಸೊನಾಲಿ ನಾಟಿ ಬಂದ್ಬಿಟ್ಟು ನಿಮ್ಗೆ ನೋಡೋಕ್ಕೆ ಸೇಮ್ ಊರು ಕೋಳಿ ಇದ್ದಂಗೆ ಇರುತ್ತೆ, ಜಾಸ್ತಿ ಡಿಫ್ರೆನ್ಸ್ ಗೊತ್ತಾಗಲ್ಲ. ಇದು ನಿಮ್ಗೆ 4ರಿಂದ 5 ತಿಂಗಳಿಗೆ ನಿಮ್ಗೆ ಈಲ್ಡ್ ಬರುತ್ತೆ ಸರ್. ಅಂದರೆ ಮಾಂಸ ಕೈಗೆ ಬರುತ್ತೆ. 6 ತಿಂಗಳಿಂದ ಮೊಟ್ಟೆ ಇಳುವರಿ ಸ್ಟಾರ್ಟ್ ಆಗುತ್ತೆ ಸರ್. ಇದು ಕನಿಷ್ಠ ಪಕ್ಷ ಅಂದ್ರೆ ಒಂದು 80ರಿಂದ 100, 120 ಮೊಟ್ಟೆವರೆಗೂ ಕೊಡುತ್ತೆ ಸರ್ ಇದು ಕೋಳಿ. ಆಮೇಲೆ ಸೇಮ್ ಪ್ಯೂರ್ ನಾಟಿ ಮೊಟ್ಟೆ ಬಂದಂಗೆ ಬರುತ್ತೆ ಸರ್. ಇದು ಡಿಫ್ರೆನ್ಸ್ನು ಗೊತ್ತಾಗಲ್ಲ. ಸೊ ಹಂಗಾಗಿ ಮಾರ್ಕೆಟ್ ವ್ಯಾಲ್ಯೂನು ಚೆನ್ನಾಗಿದೆ ಸರ್. ಸರ್, ನಾವು ಒನ್ ಡೇ ಮರಿನೂ ಕೊಡ್ತೀವಿ ಸರ್, ಒಂದು ತಿಂಗಳ ಮರಿನೂ ಕೊಡ್ತೀವಿ, ಮೊಟ್ಟೆಗೆ ಬಂದಿರೋ ದೊಡ್ಡ ಕೋಳಿನೂ ಕೊಡ್ತೀವಿ, ಮಾಂಸಕ್ಕೂ ಕೋಳಿ ಕೊಡ್ತೀವಿ ಸರ್. ಅಂದರೆ ಈಗ ಒಂದು ದಿವಸದ ಮರಿ ಬಂದಿರುತ್ತೆ ಸರ್. ಒಂದು ದಿವಸದ ಮರಿ ಡ್ರೈ ಆದಮೇಲೆ ಒಂದು ವ್ಯಾಕ್ಸಿನ್ ಮಾಡಿರ್ತೀವಿ ಸರ್ ನಾವು. ಓಕೆ, ನೆಕ್ಸ್ಟ್ ಒಂದು ತಿಂಗಳ ಮರಿ, ಒಂದು ತಿಂಗಳ ಮರಿಗೆ ನಾವು ಕಂಪ್ಲೀಟ್ 4 ವ್ಯಾಕ್ಸಿನ್ ಕಂಪ್ಲೀಟ್ ಆದಮೇಲೆ ಮರಿಗಳನ್ನು ಡಿಸ್ಪ್ಯಾಚ್ ಮಾಡೋದು ಸರ್. ಓಕೆ, ಇವಾಗ ಎಗ್ ಲೇಯಿಂಗ್ ಬರ್ಡ್ಸ್ ಅಂತ ಹೇಳ್ತೀವಲ್ಲ, ಅವಕ್ಕೂ ಎಲ್ಲನೂ ವ್ಯಾಕ್ಸಿನೇಷನ್ ಮಾಡಿ ಕೊಡೋದು ಸರ್. ಒಂದು ದಿವಸದ ಮರಿನ 10 ರೈತರು ತಗೊಂಡು ಹೋದಾಗ ವಾಪಸ್ ನನ್ನ ಹತ್ರ ಬರೀ ಇಬ್ಬರೇ ಬಂದಿದ್ರು.
ಇಬ್ಬರೇ ಬರ್ತಾರೆ. ಯಾಕಂತಂದರೆ 8 ಜನಕ್ಕೆ ಗೊತ್ತಿರಲ್ಲ ಯಾವ ಥರ ಒಂದು ದಿವ್ಸದ ಮರಿನ ಪಾಲನೆ ಪೋಷಣೆ ಮಾಡಬೇಕು, ವ್ಯಾಕ್ಸಿನೇಷನ್ ಯಾವ ಥರ ಹಾಕಬೇಕು, ಅದಕ್ಕೆ ರೋಗ ಬರದೇ ಇರೋ ಥರ ಯಾವ ಥರ ನಾವು ಮಾಡಬೇಕು ಅಂತೇಳಿ. ಸರ್, ಯಾವಾಗಲೂ ಒಂದು ದಿವ್ಸದ ಮರಿ ತೊಗೊಂಡು ಹೋದರೆ ನಾವು ತಾಯಿ ಜೊತೆ ಏನು ಬೆಳಿತಾವಲ್ಲ ಆ ವಾತಾವರಣನ ಒಂದು ಸೃಷ್ಟಿ ಮಾಡಿಕೊಡ್ಬೇಕಾಗುತ್ತೆ. ಆ ಒಂದು ಹೀಟಿಂಗ್ನ ನಾವು ಮೇಂಟೈನ್ ಮಾಡಬೇಕಾಗುತ್ತೆ up to 15 to 20 ಡೇಸ್ವರೆಗೂ. ಬ್ರೂಡಿಂಗ್ ವ್ಯವಸ್ಥೆ ಅಂತ ಹೇಳ್ತೀವಿ ನಾವು. ಅದನ್ನು ಮೇಂಟೈನ್ ಮಾಡೋಕ್ಕಾಗದೇ ಇರೋನು ಎಷ್ಟೋ ಜನ ಕೋಳಿ ಬಿಸ್ನೆಸ್ ಬಿಟ್ಟಿದ್ದಾರೆ ಸರ್. ಅಂಥವ್ರಿಗೆ ನಾವು ಒಂದು ತಿಂಗಳ ಮರಿನ ಕೊಡ್ತೀವಿ. ಒಂದು ಸ್ಟಾರ್ಟಿಂಗ್ ಮಾಡೋರಿಗೆ ನಾವು ಹೇಳೋದೇನೆಂದರೆ, ಸ್ಟಾರ್ಟಿಂಗ್ ಮಾಡೋರು ಒಂದು ತಿಂಗಳ ಮರಿ ತೊಗೊಂಡು ಸಾಕಿದ್ರೆ ಬೆಟರು. ಅದಕ್ಕಿಂತ ಒಂದು ದಿವ್ಸದ ಮರಿಕಿನ 10 ರೂಪಾಯಿ ಲಾಭ ಕಡಿಮೆ ಸಿಗ್ಬೋದು ನಿಮಗೆ. ಬಟ್ ಏನಂತಂದರೆ ಎಕ್ಸಾಕ್ಟಾಗಿ ನಿಮಗೆ ಪ್ರೊಸೆಸ್ ಗೊತ್ತಾಗುತ್ತೆ ಯಾವ ಥರ ಸಾಕಬೇಕು ಏನು ಅಂತ. ನಾವು ಲೋಕಲ್ ಮಾರ್ಕೆಟ್ನ ಪರಿಚಯ ಮಾಡಿಸ್ಕೊಡ್ತೀವಿ, ಯಾವ ಥರ ಸೇಲ್ ಮಾಡಬೇಕು, ಎಲ್ಲಿ ಸೇಲ್ ಮಾಡಬೇಕು ಅನ್ನೋದನ್ನು ನಾವು 100% ಅವ್ರಿಗೆ ಮಾಹಿತಿ ಕೊಡ್ತೀವಿ. ಓಕೆ, 500 300 ಎಲ್ಲ ತೊಗೊಂಡವ್ರಿಗೆ ಆಯಿತಾ. ಇನ್ನು ನೆಕ್ಸ್ಟು 1000 ಮೇಲ್ಗಡೆ ತೊಗೊಂಡ್ರೆ ನಾವೇ ಮಾರ್ಕೆಟಿಂಗ್ನ ಮಾಡಿಸ್ಕೊಡ್ತೀವಿ ಸರ್. ನಾವು ಮಾರ್ಕೆಟ್ ರೇಟ್ ಏನಿರುತ್ತೆ ಆ ರೇಟ್ನ ನಾವು ಮಾರ್ಕೆಟಿಂಗ್ ಮಾಡಿಸ್ಕೊಡ್ತೀವಿ ಸರ್. ಇಲ್ಲಿ ಬನ್ನಿ, ಓಕೆ, ಮಾಹಿತಿ ತೊಗೊಳ್ಳಿ, ಲೈವ್ ಆಗಿ ಮರಿಗಳನ್ನ ನೋಡಿ, ಯಾವ ಥರ ಪಾಲನೆ ಪೋಷಣೆ ಮಾಡೋದು ಅಂತ ನೋಡ್ಕೊಳ್ಳಿ, ಬ್ರೂಡಿಂಗ್ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳಿ, ಹೀಟಿಂಗ್ ಯಾವ ಥರ ಮಾಡೋದು ಅಂತ ನೋಡ್ಕೊಳ್ಳಿ, ವ್ಯಾಕ್ಸಿನೇಷನ್ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳಿ. ನಾವು ನಿಮಗೆ ಎಲ್ಲ ಮಾಹಿತಿನೂ ಫ್ರೀಯಾಗಿ ಕೊಡ್ತೀವಿ. ಫಸ್ಟು ಬಂದು ಮಾಹಿತಿನ ತಗೊಂಡು ಆಮೇಲೆ ಕೋಳಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಅಂತ ಸಜೆಷನ್ ಸರ್ ಎಲ್ಲರಿಗೂ.
ನಿಮ್ಮ ಹತ್ರ ಮರಿಗಳನ್ನ ಪರ್ಚೇಸ್ ಮಾಡಬೇಕು ಅಂದ್ರೆ ಮಿನಿಮಮ್ ಎಷ್ಟು ಮರಿಗಳನ್ನ ಪರ್ಚೇಸ್ ಮಾಡಬೇಕಾಗುತ್ತೆ ಸರ್?
ಸರ್, ಡೆಲಿವರಿ ಬೇಕು ಅಂತಂತಂದರೆ 500 ಮರಿಗಳಾದರೆ ನಾವು ಆಲ್ ಓವರ್ ಕರ್ನಾಟಕ ಎಲ್ಲ ಕಡೆ ಡೆಲಿವರಿ ಕೊಡ್ತೀವಿ ಸರ್. ಓಕೆ, ಫ್ರೀ ಆಗಿರುತ್ತೆ ಡೆಲಿವರಿ 500 ಮರಿಗಳು ತೊಗೊಂಡ್ರೆ. 500ಕ್ಕಿಂತ ಕಮ್ಮಿ ಆತಂತಂದರೆ ಅವರು ಫಾರಮಿಗೆ ಬಂದು ತೊಗೊಂಡು ಹೋಗ್ಬೋದು ಸರ್, ಏನೂ ಅಭ್ಯಂತರ ಇಲ್ಲ ಸರ್. ಸ್ಕ್ರೀನ್ ಮೇಲೆ ಬರ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಸರ್. ಓಕೆ, ಇಲ್ಲ ಡೈರೆಕ್ಟಾಗೆ ಬರ್ತೀನಿ ಅಂತಂದರೆ ನಮ್ಮ ಊರು ಬಂದ್ಬಿಟ್ಟು ತಬಕದ ಹೊನ್ನಳ್ಳಿ ಸರ್, ಕಲಘಟಗಿ ತಾಲೂಕು, ಧಾರವಾಡ ಜಿಲ್ಲೆ ಸರ್. ಈ ಪ್ಲೇಸಿಗೆ ಬಂದರೆ ನಿಮ್ಗೆ ಮರಿಗಳು ಸಿಗ್ತಾವೆ ಸರ್.